ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ shashi amogh ಮಾತಾಡ್ತಾ ಇರೋದು. ಸೊ ಹೊಸದಾಗಿ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ, ಎಲ್ಲರೂ ಮಾಡೋದನ್ನ ನೋಡಿ ನೋಡಿ ನನಗೂ ಒಂದು ಸಲ ಮಾಡಬೇಕಂತ ಅನ್ನಿಸ್ತು. ಏನಪ್ಪ ಅಂತಂದರೆ ಈ ಬ್ಲ್ಯಾಕ್ ಮಾಸ್ಕ್ ಮುಖಕ್ಕೆ ಅಪ್ಲೈ ಮಾಡಬೇಕಂತ ತುಂಬ ದಿವಸದಿಂದ ನನಗೂ ಆಸೆ ಇತ್ತು. ಸುಮಾರು ಜನ ಅಪ್ಲೈ ಮಾಡೋದು ನೋಡಿದ್ದೆ, ಕೇಳಿದ್ದೆ ಕೂಡ. ಸೊ ನನಗೆ ಓನಾಗಿ ಎಕ್ಸ್ಪೀರಿಯೆನ್ಸ್ ಏನೂ ಆಗಿರಲಿಲ್ಲ, ಹೆಂಗಿರುತ್ತೆ ಏನು ಅಂತಲೂ ಕೂಡ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಒಂದು ಸಲ ತೊಗೊಂಬರೋಣ ಅಂತೇಳ್ಬಿಟ್ಟು ತೊಗೊಂಬಂದೆ. ನಾನು ಕೂಡ ಇದನ್ನು ತೊಗೊಂಬಂದು ಅಪ್ಲೈ ಮಾಡೋಣ ಅಂತ ಅಪ್ಲೈ ಮಾಡ್ತಾಯಿದ್ರೆ ಅದು ಫಸ್ಟು ಸ್ಟೆಪ್ ತೊಗೋವಾಗಲೇ ನನಗೆ ರೋಡಲ್ಲಿ ಹಾಕೋ ಡಾಂಬರ್ ಥರ ಫೀಲ್ ಆಗ್ತಾಯಿತ್ತು. ಸೊ ಅಷ್ಟು ಗಟ್ಟಿಯಾಗಿರುತ್ತೆ, ಅಂದರೆ ಮುಖಕ್ಕೆ ಅಪ್ಲೈ ಮಾಡೋದು ಹೆಂಗಪ್ಪ ಅಂತ ಅನ್ನಿಸ್ತಾ ಇತ್ತು. ಬಟ್ ಆದ್ರೂ ಅಪ್ಲೈ ಮಾಡಬೇಕು ಅಂತ ಅನ್ಸ್ಕೊಂಡೆ ತೊಗೊಂಬಂದಿದ್ದೀನಲ್ಲ, ಅದಕ್ಕೇ ಅಪ್ಲೈ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನೋಡೋಣ ಹೆಂಗಿರುತ್ತೆ, ಟ್ರಯಲ್ ನೋಡೋಣ ಒನ್ ಟೈಮ್ ಅಂತೇಳ್ಬಿಟ್ಟು. Black heads white heads remove ಆಗುತ್ತೆ ಅಂತ ಸೊ ಕೇಳಿದ್ದೆ ಅಷ್ಟೇ, ಅದಕ್ಕೋಸ್ಕರ ತೊಗೊಂಬಂದೆ. ಪ್ರಾಕ್ಟಿಕಲಾಗಿ ಒಂದ್ಸಲ ನೋಡೋಣ ಅಂತೇಳ್ಬಿಟ್ಟು. ಸೊ ಇದನ್ನು ಅಪ್ಲೈ ಮಾಡುವಾಗ ಆ ಮುಖಕ್ಕೆ ಫಸ್ಟು ಸ್ವಲ್ಪ ಸ್ಟೀಮ್, ಬಟ್ಟೆಯಲ್ಲಿ ಸ್ವಲ್ಪ ಸ್ಟೀಮ್ ಥರ ಕೊಟ್ಬಿಟ್ಟು ಆಮೇಲೆ ಅಪ್ಲೈ ಮಾಡಿ. ಮುಖ ನೀಟಾಗೆ ಅದು ವಾಶ್ ಮಾಡಿದ್ಮೇಲೆ ಅಪ್ಲೈ ಮಾಡಬೇಕು, ಹಂಗೆ ಅಪ್ಲೈ ಮಾಡಬೇಡಿ. ನಾನು ಕೂಡ ಮುಖ ನೀಟಾಗಿ ವಾಶ್ ಮಾಡ್ಕೊಂಡು ಒಂದು ಒಣಗಿರೋ ಬಟ್ಟೆಯಲ್ಲಿ ಮುಖ ನೀಟಾಗಿ ಡ್ರೈ ಮಾಡ್ಕೊಂಡ್ಮೇಲೆ ಅಪ್ಲೈ ಮಾಡ್ತಾಯಿದ್ದೀನಿ. ಮತ್ತು ತುಂಬ ದಪ್ಪನಾಗೆ ಹಾಕ್ಕೋಬೇಡಿ ಲೇಯರ್ಸ್ನ, ತುಂಬ ತೆಳ್ಳಗೆ ನೀಟಾಗಿ ಹಾಕ್ಕೊಳ್ಳಿ. ಸೊ ನನಗೆ ಹಾಕೊಳ್ಳೋದು ಗೊತ್ತಿಲ್ಲದೇ ನಾನು ಸ್ವಲ್ಪ ಕಷ್ಟಪಟ್ಟು ಹಾಕ್ಕೊಂಡೆ.
ಮತ್ತು ಆ ಕಣ್ಣು ಕೆಳಗಡೆ ಮತ್ತು ಹಣೆ ಮೇಲೆ ಸ್ವಲ್ಪ ಗ್ಯಾಪ್ ಕೊಟ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ಗ್ಯಾಪ್ ಇಟ್ಟೆ, ಲಾಸ್ಟಲ್ಲಿ ಕವರ್ ಮಾಡ್ಕೊತೀನಿ, ಅದು ನನಗೆ ಬಿಡಲ್ಲ. ಸೊ ನಾನು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಿರೋದ್ರಿಂದವ ನನಗೆ ಹೆಂಗೆ ಬೇಕು ಹಂಗೆ ಹೆಂಗೆ ಕಂಫರ್ಟಬಲ್ ಆಗುತ್ತೋ ಸೊ ಆ ಥರ ಹಚ್ಕೊತಾ ಇದ್ದೀನಿ. ನಿಮಗೂ ಹಚ್ಕೊಳ್ಳುವಾಗ ಹೆಂಗೆ ಕಂಫರ್ಟಬಲ್ ಹಂಗೆ ಹಚ್ಕೊಳ್ಳಿ. ಬಟ್ ನೀಟಾಗಿ ರಿಮೂವ್ ಮಾಡುವಾಗ ಹುಷಾರಾಗಿ ನೀಟಾಗಿ ರಿಮೂವ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಐಬ್ರೋ ಮೇಲೆಲ್ಲ ಅಪ್ಲೈ ಮಾಡಿದ್ರೆ ನಿಜವಾಗ್ಲೂ ಆ ಹೇರ್ಸ್ ಎಲ್ಲ ಓಪ ಕಿತ್ಕೊಂಬರುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಅಪ್ಲೈ ಮಾಡಿದ್ದು ನಿಜವಾಗ್ಲೂ ನನಗೆ ಒಂಥರ ಹೊಸ ಅನುಭವ. ಈ ಥರ ಎಲ್ಲ ನಾನು ಯಾವತ್ತೂ ಅಪ್ಲೈ ಮಾಡಲ್ಲ. ನಾನು ಇದನ್ನೆಲ್ಲ ಹಚ್ಕೊಂಡು ಕನ್ನಡಿ ಮುಂದೆ ನಾನು ನಾನೇ ನೋಡ್ಕೊಳ್ಳುವಾಗ ನನಗೂ <laughs> ಫನ್ನಿ ಫನ್ನಿಯಾಗಿ ಕಾಣಿಸ್ತಾ ಇದೆ. ನನ್ನ ಮಗಳು ನಾನು ನೋಡಿಕೊಂಡೇ ಕೂತ್ಕೊಂಡಿದ್ಲು, ಇದನ್ನು ನಾನು ಏನೇನು ಹಚ್ಕೊತಾ ಇದ್ದೀನಿ, ಏನೇನು ಮಾಡ್ತಾಯಿದ್ದೀನಿ ಅಂತೇಳಿ. ಇದು ಪಿಂಪಲ್ಸ್ ಹೋಗುತ್ತೆ ಕಣವ್ವ, ಅದಕ್ಕೆ ಹಚ್ಕೊತಾ ಇದ್ದೀನಿ ಅಂತ ನನ್ನ ಮಗಳಿಗೆ ಹೇಳಿದ್ಕೆ ನನ್ನ ಮಗಳು ನನಗೆ ಎಂತೆಂಥ ಕಾಮಿಡಿಯಾಗಿ ಹೇಳ್ತಾವಳೆ ನೋಡಿ.
ನೋಡೋಣ ಏನು ರಿಸಲ್ಟ್ ಬರುತ್ತೆ ಅಂತ.
ಮಮ್ಮಿ, ನಿಂಗೆ ಪಿಂಪಲ್ಸ್ ಹೋದಾಗ ಆಚೆ ಹೋಗ್ಲಕ್ಕಾಗುತ್ತಾನೆ? ಹಾ, ಪಿಂಪಲ್ಸ್ ಹೋಗಿಲ್ಲ ಅಂದ್ರೆ ಆಚೆ ಹೋಗಕ್ಕೆ ಆಗಲ್ಲ. ಮಮ್ಮಿ, ಫೋನಾಗೆ ಆ ಗೊಂಬೆಗೆ ಹಿಂಗ್ ಯಾರ ಹಿಂಗ್ ರೆಡಿ ಮಾಡಿ ಇರ್ತಾರಲ್ಲ ಯೂಟ್ಯೂಬಾಗೆ, ಹಂಗ್ ರೆಡಿ ಆಗಿದೀಯ ನೀನು.
ನನ್ನ ಮಗಳು ಮಾತು ಕೇಳಿಸ್ಕೊಂಡು ಹಿಂಗೆ ಆಡೋಷ್ಟೊತ್ತಿಗೆ ಅದು ಫುಲ್ಲು ಡ್ರೈ ಆಗಿತ್ತು. Forty five minute fifty minute ಬಿಟ್ಟಿದ್ದೆ ನಾನು. ಸೊ ಫುಲ್ಲು ಡ್ರೈ ಆಗಲಿ ಅನ್ನೋ ಕಾರಣಕ್ಕೆ ಬಿಟ್ಟ ಮೇಲೆ ನೋಡಿ ರಿಮೂವ್ ಮಾಡ್ಬೇಕಾದ್ರೆ ನನಗೆ ನಿಜವಾಗ್ಲೂ ಸ್ವಲ್ಪ ಏರೆಲ್ಲ ಅದ್ರ ಕೆಳಗಡೆ ಹೋಗ್ಬಿಟ್ಟಿತ್ತು ನೋಡಿದ್ರೆ ಹಚ್ಕೊಂಡು. ಸೊ ನೋಡಿ ರಿಮೂವ್ ಮಾಡಿದ್ಮೇಲೆ ನನಗೇನು ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಯಾವುದು ರಿಮೂವ್ ಆಗಲಿಲ್ಲ, ಬರೀ ಮುಖದಲ್ಲಿರೋ ಆ ಹೇರ್ಸ್ ಮಾತ್ರ ರಿಮೂವ್ ಆಯಿತು ಅಷ್ಟೇ.
ನನಗೆ ಅಷ್ಟು ಹೇರ್ಸ್ ಕೂಡ ಇಲ್ಲ ಮುಖದಲ್ಲಿ, ಯಾ ಸಣ್ಣ ಸಣ್ಣ ಹೇರ್ಸ್ ಇರೋದು ಕೂಡ ರಿಮೂವ್ ಆಗುತ್ತೆ. ಆ ಥರ ಸ್ವಲ್ಪ ಮುಖ ಗ್ಲೋನೆಸ್ ಬೇಕು ಅನ್ನೋದಾದರೆ ಇದನ್ನು ಅಪ್ಲೈ ಮಾಡ್ಬೋದು ಅಷ್ಟೇ. ಸುಮ್ಮನೆ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಅದು ಫೋಟೋದಲ್ಲಿ ತೋರಿಸೋ ಥರ ಎಲ್ಲ ರಿಮೂವ್ ಆಗಲ್ಲ. ನೋಡಿ, ನಾನು ಲೈವಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದೇ ಥರದ್ದು ಏನು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಏನು ಬಂದಿಲ್ಲ ನನ್ನ ಬ್ಲ್ಯಾಕ್ ಮಾಸ್ಕ್ ಒಳಗಡೆ. ನಾನು ನೋಡ್ಕೊಂಡು ನಿಜವಾಗ್ಲೂ ಬೇಜಾರಾಯಿತು, ಇದನ್ನು ಯೂಸ್ ಮಾಡೋದು ಅಷ್ಟೊಂದು ಅನ್ನೆಸರಿ ವೇಸ್ಟ್ ಅಂತ ಅನ್ನಿಸ್ತು ನನಗೆ. ಆದರೂ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ದಂಗೆ ಆಯಿತು ನನಗೂ. ಎಲ್ಲ ಥರ ಎಕ್ಸ್ಪೀರಿಯೆನ್ಸ್ ಆಗಬೇಕಲ್ಲ, ಸೊ ನನಗೊಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಒಂದು ಹೇರ್ ಸಿಗಾಕೊಂಡ್ರು ನಿಜವಾಗ್ಲೂ ರಿಸ್ ತೆಗಿಯೋದು ತುಂಬ ಕಷ್ಟ ಇದೆ. ಅದನ್ನು ಬಿ ತುಂಬ ನಿಧಾನಕ್ಕೆ ಬಿಡಿಸ್ಕೊಂಡು ಬಿಡಿಸ್ಕೊಂಡೆಲ್ಲ ಮುಖ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನೀವು ನನ್ನ ಥರ ಬಕ್ರಾಗಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ವೀಡಿಯೋಗಳಿಗಾಗಿ ಕಾಯ್ತಾ ಇರಿ. Bye bye, take care, love you all.